ಹಾಯ್ ಫ್ರೆಂಡ್ಸ್, ಇದು ಲಾಸ್ಟ್ ವ್ಲಾಗ್ನ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಬಟ್ ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ತ್ರೀ ಮಂತ್ಸ್ ಓಲ್ಡ್ ವಿಡಿಯೋ ಆಗಿದೆ. ವಿಡಿಯೋ ಅಪ್ಲೋಡ್ ಮಾಡೋದು ಬೇಡ ಅಂತ ಸುಮ್ಮನಿದ್ಬಿಟ್ಟಿದ್ದೆ. ಬಟ್ ಯಾಕೋ ಮಾಡೋಣ ಇರಲಿ ಅಂತ ಅನ್ನಿಸ್ತು. ಯಾಕೆಂದರೆ ಪಾಪುನ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದೆ ಫಸ್ಟ್ ಟೈಮ್ ಬನಶಂಕರಿಗೆ ಮುಡಿ ತೆಗ್ಸೋಣ ಅಂತ ಅಂದ್ಬಿಟ್ಟು ಅಂತ ಏನೋ ಒಂದು ಮೆಮೊರಿ ಇರುತ್ತೆ ನಮಗೂ ಅಂತ ಅಂದ್ಬಿಟ್ಟು ಲೇಟಾದರೂ ಪರವಾಗಿಲ್ಲ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಸೊ ಯಾರು ಏನು ಅನ್ಕೊಂಬೇಡಿ, ಸ್ವಲ್ಪ ನನಗೆ ಕಾರಣಾಂತರಗಳಿಂದ ರೆಗ್ಯುಲರಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ನಾವು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ತುಂಬ ಲೇಟಾಗಿ ಟ್ರೈನ್ ಬಂದಿತ್ತು. ಹಾಗಾಗಿ ನಾವು ಟ್ವೆಲ್ ಓ ಕ್ಲಾಕಿಗೆ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಅಲ್ಲಿ ಹೋಗಿ ಬೇಗ ನಿರಂಜನ್ ಹೋಗಿ ರೂಮ್ ಸಿಗುತ್ತಾ ಅಂತ ವಿಚಾರಿಸಿದ್ರು. ಸೊ ರೂಮ್ ಸಿಕ್ತು. ಸಿಕ್ಕ ತಕ್ಷಣ ಹೋಗಿ ನಾವೆಲ್ಲರೂ ಫ್ರೆಶ್ ಅಪ್ ಆಗೋಣ ಅಂತ ಹೋದ್ವಿ. ಅದಕ್ಕೂ ಮುಂಚೆ ನಿರಂಜನ್ ಹೋಗಿ ವಿಚಾರಿಸ್ಕೊಂಡು ಬಂದರು, ಪಾಪುಗೆ ಮುಡಿ ತೆಗ್ಸೋದಿದೆ ಅಂತ. ಅವ್ರು ವಿತಿನ್ ಹಾಫ್ ಆನ್ ಅವರ್ ಒಳಗಡೆ ನೀವೆಲ್ಲರೂ ಸ್ನಾನ ಮುಗಿಸಿ ಬೇಗ ಬರಬೇಕು, ಇಲ್ಲಾಂದರೆ ಅವ್ರು ನಿಮ್ಗೆ ಸಿಗಲ್ಲ ಅಂತ ಹೇಳ್ಬಿಟ್ರು. ಅರ್ಧ ಗಂಟೆಲಿ ಎಲ್ಲರೂ ಸ್ನಾನ ಮಾಡಿ ಬೇಗ ರೆಡಿಯಾಗಿ ಪಾಪುಗೆ ಇದು ಫಸ್ಟ್ ಇದನ್ನು ಮುಗಿಸ್ಬಿಡೋಣ ಶಾಸ್ತ್ರನ ಮುಡಿ ತೆಗ್ಸೋದು ಅಂತ ಅಂದ್ಬಿಟ್ಟು ಎಲ್ಲರೂ ಬೇಗ ಬಂದ್ವಿ. ಸೊ ರೂಮ್ ಸಿಕ್ಕಿರೋದಂತೂ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಂದರೆ ಅಲ್ಲಿ ಕ್ಯೂ ಇರೋದು ನೋಡ್ಬಿಟ್ಟು ನನಗೆ ಭಯನೇ ಆಗ್ಬಿಡ್ತು. ಹೆಂಗಪ್ಪ ಇಲ್ಲಿ ದೇವರ ದರ್ಶನ ಮಾಡೋದು ಪಾಪು ಇಟ್ಕೊಂಡು ಅಂತ. ಅಷ್ಟು ಜನ. ನಾವು ತುಂಬ ಸಲ ದೇವಿ ಬನಶಂಕರಿಗೆ ಬಂದಿದ್ದೀವಿ. ಸೊ ಯಾವಾಗಲೂ ರಶ್ ಇರಲಿಲ್ಲ. ಸೊ ಈ ಸಲನೇ ತುಂಬ ರಶ್ ಇತ್ತು.
ನಮಸ್ಕಾರ. ಶ್ರೀಮಂಗಲಮೂರ್ತಿ ನಮಃ, ಶ್ರೀಮನ್ನಾರಾಯಣ ನಮಃ, ಗಣಪತಿ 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 ನಮಃ, ಗಣಪತಿ ದೇವಭ್ಯೋ ನಮಃ, ರಾಮಭ್ಯೋ ನಮಃ, ಸರ್ವದಾ. ಯಾರಿಗೆ ಹಾಕೋಣ ನೀವು? ಏ ಹಿಡ್ಕೊಳಮ್ಮ, ನೀನು ಏನ್ ಮಾಡ್ತೀರ? ಅದನ್ನ ಹಾಕಿ ಲಕ್ಷ ಕೊಡ್ಬೇಡಿ ಅಂತ ಕಾಣ್ತಾರೆ. ಭವತಿ ಶತ್ರುಮಾಂ ಭೂಷಾಯ ಹಾಕಿ ಕೃಪಾಕಟಾ ಸತ್ಯಪುರುಷ ಫೋಟೋ ಹೊಡ್ಕೊಂಡಿಯಾ?
ಫೋಟೋ ಹೊಡ್ಕೊಂಡಿಯಾ? ಕೃಪಾಕೃಪಾ ಸಿದ್ಧರಸ್ತು ಐಶ್ವರ್ಯಾದೇಂ ಪ್ರಾಪ್ತಿಸ್ತು ಭವತು ಶತಮಾನಂ. ಈಗ ಇಬ್ಬರು ನಮಸ್ಕಾರ ಮಾಡಿ ದೇವ್ರಿಗೆ. ಆಯುಷ್ಮಾನ್ ಮನುಷ್ಯಾನ್ ಭವ. ಯಾವ ಸರ್ ವರ್ಕ್ ಮಾಡ್ತಾರೆ ಇಲ್ಲಿ? ಮಾಡ್ತಾರೆ ಕೊಡಿ.
ಅಮ್ಮ ಸಾಕಾ?
ಯಾಕೆ ಯಾಕೆ ಬೇಬಿ ನಿಂದು ಏನು? ಹ್ಞೂ ರೀ ಸರ್, ನಮಸ್ಕಾರ. ನನ್ನ ಕೆಲಸಕ್ಕೆ ಮಾಡ್ತೀನಿ. ನೀವು ನಾಲ್ಕು ವರ್ಷ ಆದ ಮಗ ನೀವು ನನ್ನ ಇಟ್ಕೊಂಡು ಕೆಲಸಕ್ಕೆ ನೀವು.
ಫ್ರೆಂಡ್ಸ್, ಇವಾಗ ಪಾಪುಗೆ ಕೂದಲು ತೆಗ್ಸೋದಕ್ಕೆ ಅಂತ ಹೋಗಿದ್ವಲ್ಲ, ಸೊ ಫಸ್ಟು ಶಾಸ್ತ್ರ ಮಾಡ್ತಾರೆ. ಸೊ ಅದೆಲ್ಲ ಮಾಡಿದ್ರು. ಅದಾದಮೇಲೆ ಅಲ್ಲಿ ಹೋಗ್ಬಿಟ್ಟು ಹೊರಗಡೆ ಹೇರ್ ಕಟ್ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಮಾಡಿಸಿ ಅಂತ ಹೇಳಿದ್ರು. ಬಟ್ ಅಲ್ಲಿ ಹೋದ್ವಿ, ನಮ್ಗೆ ಯಾಕೋ ಅವ್ರು ಬೇಕಿದ್ರೆ ಊರಲ್ಲೇ ಹೋಗಿ ಮಾಡಿಸಿ, ಏನು ಪ್ರಾಬ್ಲಮ್ ಇಲ್ಲ ಅಂದರೆ ನೋಡೋಣ ಅಂತ ಹೋದ್ವಿ. ಅಲ್ಲಿ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ತುಂಬ ಒಂಥರ ನೀಟ್ನೆಸ್ ಇರಲಿಲ್ಲ. ಪಾಪುಗೆ ಯಾಕೋ ಮಾಡ್ಸೋದಕ್ಕೆ ಇಷ್ಟ ಆಗಲಿಲ್ಲ, ಅವರು ರಫ್ ಆಗಿ ಮಾಡ್ತಾರೆ ಅನಿಸ್ತಿತ್ತು. ಅದಕ್ಕೆ ನಾವು ಸ್ವಲ್ಪ ಏನೋ ತುಂಬ ಕಂಜೆಸ್ಟೆಡ್ ಆಗಿತ್ತು, ನೀಟ್ನೆಸ್ ಇರಲಿಲ್ಲ, ಬೇಡ ಬೆಂಗಳೂರಲ್ಲೇ ಮಾಡಿಸಿ ಅಂತ ಅವರು ಎರಡು ಮೂರು ಸಲ ಹೇಳಿದ್ರು. ಹಂಗಾಗಿ ಕ್ಯಾನ್ಸಲ್ ಮಾಡಿ ಈಗ ಬಂದು ಪಾಪುಗೆ ಇನ್ನೊಂದ್ಸಲ ಈಗ ಸ್ನಾನ ಮಾಡಿಸಿದ್ರೆ, ಸ್ನಾನ ಆದಮೇಲೆ ಈಗ ದೇವ್ರ ದರ್ಶನಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ನಿರಂಜನ್ ನಾನು ಸ್ವಲ್ಪ ಹೂವು ಮತ್ತು ಪೂಜೆ ಸಾಮಾನೆಲ್ಲ ತೊಗೊತೀವಿ. ಪಾಪುಗೆ ಸ್ನಾನ ಮಾಡಿಸಿದ್ನಲ್ಲ, ಅವ್ನಿಗೆ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಬಾ ಅಂತ ಅಂದರು. ಸೊ ಅದಕ್ಕೆ ಅವನಿಗೆಲ್ಲ ರೆಡಿ ಮಾಡಿ ಸ್ವಲ್ಪ ಫೀಡ್ ಮಾಡಿಬಿಟ್ಟು ಇವಾಗ ದೇವ್ರ ದರ್ಶನ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ.
ಇವಾಗ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಸೊ ಕ್ಯೂಲ್ಲಿ ನಿಂತಿದ್ವಿ, ತುಂಬ ರಶ್ ಇತ್ತು. ದರ್ಶನಕ್ಕೆ ಹೋದಾಗ ನಾವು ಒಂದು ಮುಕ್ಕಾಲಾಗಿತ್ತು. ಪಾಪು ತುಂಬ ಬಿಸಿಲಾಗಿತ್ತಲ್ಲ, ಸೊ ಸೆಕೆ ಆಗ್ತಿತ್ತು ಅವನಿಗೆ, ತುಂಬ ಗಲಾಟೆ ಮಾಡ್ತಿದ್ದ, ನಿದ್ದೆ ಬಂದಿತ್ತು. ಸೊ ಹೊರಗಡೆ ಹೋಗಿ ಕುತ್ಕೊಂಡ್ಬಿಡು, ಆಮೇಲೆ ದೇವಸ್ಥಾನ ಹತ್ರ ಒಳಗಡೆ ಹೋಗ್ಬೇಕಾದಾಗ ನಾನು ನಿನ್ನ ಕರಿತೀನಿ ಅಂತಂದ್ರು. ನಿರಂಜನ್ ಅಷ್ಟರೊಳಗಡೆ ಹೇಗೋ ಅವನೇ ಮಲ್ಕೊಂಬಿಟ್ಟ. ಪಾಪ ಸದ್ಯ ಹೇಗೋ ಮಲ್ಕೊಂಡನಲ್ಲ ಅನ್ನಂಗೆ ಆಗ್ಬಿಡ್ತು. ಅಲ್ಲಿ ನಮಗೆ ನಿಲ್ಲೋದಕ್ಕೆ ಆಗ್ತಿರ್ಲಿಲ್ಲ, ತುಂಬ ಸೆಕೆ ಆಗ್ತಿತ್ತು. ಎಷ್ಟು ಬೇಗ ಒಳಗಡೆ ಹೋಗ್ತೀವಿ ಅನ್ನೋ ಥರ ಆಗ್ತಾಯಿತ್ತು. ಆಮೇಲೆ ಪಾಪುನ ಎಬ್ಸೋದಕ್ಕೆ ಟ್ರೈ ಮಾಡಿದ್ವಿ ಗರ್ಭಗುಡಿ ಒಳಗಡೆ ಹೋದಾಗ ಅವ್ನು ಎದ್ದೇಳಲೇ ಇಲ್ಲ. ಸೊ ಅದಾದಮೇಲೆ ಊಟಕ್ಕೆ ಅಂತ ಬಂದ್ವಿ. ಆಲ್ರೆಡಿ ನಾಲ್ಕು ಗಂಟೆ ಆಗಿತ್ತು. ಪಾಪು ಏನೂ ತಿಂದೇ ಇರಲಿಲ್ಲ. ಸೊ ಅದಕ್ಕೆ ಅವನಿಗೆ ಸೊ ಇಡ್ಲಿ ತೊಗೊಂಡಿದ್ವಿ, ಇಡ್ಲಿ ತಿನ್ಸೋಣ ಅಂತ. ನಾನು ದೋಸೆ ತೊಗೊಂಡಿದ್ದೆ, ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ ನನಗೆ ಟೇಸ್ಟು. ಇಲ್ಲಿ ಅಜ್ಜಂದಿರೆಲ್ಲ ರೊಟ್ಟಿ ಊಟ ಮಾಡ್ತಿರ್ತಾರೆ. ಸೊ ಎವ್ರಿ ಟೈಮ್ ನಾನು ಇಷ್ಟ ಅಂತ ತಿಂತಿದ್ದೆ. ಬಟ್ ಇಲ್ಲಿ ನಾವು ರೊಟ್ಟಿ ಊಟ ತಿಂದೋದಾಗೆಲ್ಲ ನನಗೆ ಊರಿಗೆ ಹೋದಾಗ ಫುಡ್ ಪಾಯ್ಸನ್ ಥರ ಆಗ್ತಿತ್ತು. ಅದಕ್ಕೆ ಈ ಸಲ ಬೇಡ ಅಂದ್ಬಿಟ್ಟು ಹೋಟೆಲಲ್ಲೇ ಹೋಗಿ ತೊಗೊಂಡ್ವಿ.
ಇವಾಗ ನಾವಿಲ್ಲಿ ಮಹಾಲಕ್ಷ್ಮಿ ಇಳಕಲ್ ಸ್ಯಾರಿ ಸೆಂಟರ್ ಅಂತ ಇದೆ. ಸೊ ಇಲ್ಲಿಗೆ ಬಂದಿದ್ದೀವಿ. ಸೊ ಇವರು ನಮಗೆ ತುಂಬ ಪರಿಚಯ ಆಗಿಬಿಟ್ಟಿದ್ದಾರೆ. ರೆಗ್ಯುಲರ್ ಎವ್ರಿ ಇಯರ್ ಹೋದಾಗೆಲ್ಲ ನಾವಿಲ್ಲಿ ಸ್ಯಾರಿ ತೊಗೊತೀವಿ. ಸೊ ದೇವ್ರಿಗೆ ಬೇಕಂದಾಗಲೂ ಕೂಡ ಇಲ್ಲೇ ಬಂದು ತೊಗೊತೀವಿ. ಹಾಗಾಗಿ ಇವರು ತುಂಬ ಚೆನ್ನಾಗಿ ಪರಿಚಯ ಆಗಿಬಿಟ್ಟಿದ್ದಾರೆ. ಮತ್ತು ನಾವೆಲ್ಲ ನೆನಪು ಇಟ್ಕೊಂಡಿರ್ತಾರೆ, ಹೋದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆವಾಗಲೇ ನಾವು ಅವರು ಹೋಗ್ತಿದ್ದಂಗೆ ಫಸ್ಟ್ ಅದನ್ನೇ ಕೇಳಿದ್ರು, ರೂಮ್ ಸಿಕ್ತಾ ಅಂತ. ಸೊ ಸಿಕ್ತು ಅಂದ ತಕ್ಷಣ ಅವ್ರಿಗೆ ಫುಲ್ ಆಶ್ಚರ್ಯ, ನಿಮ್ಮ ಮಗಂದೇನೋ ಅದೃಷ್ಟ ಬಿಡಿ, ಯಾರಿಗೂ ರೂಮ್ ಸಿಗಲ್ಲ, ಅದರಲ್ಲೂ ನೀವು ಗುರುವಾರ ಭಾನುವಾರ ಯಾರು ಬರ್ತಾರೆ ಅವ್ರಿಗೆ ಆ ಟೈಮಲ್ಲಿ ಸಿಗೋದೇ ಇಲ್ಲ, ತುಂಬ ರಶ್ ಇರುತ್ತೆ. ನೀವು ಹನ್ನೆರಡು ಗಂಟೆಗೆ ಬಂದು ದೇವಸ್ಥಾನಕ್ಕೆ ಹೆಂಗೆ ರೂಮ್ ಸಿಕ್ತು, ನಿಮಗೇನೋ ಅದೃಷ್ಟ ಇದೆ ಬಿಡಿ ಅಂತ ಹೇಳ್ತಾಯಿದ್ರು. ಸೊ ಇಲ್ಲಿ ಸ್ಯಾರಿ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಆ್ಯಕ್ಚುಲಿ ಈ ಸಲ ನಾನು ನನಗೆ ಸ್ಯಾರಿ ಬೇಡ, ಮನೇಲೇ ತುಂಬ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದೆ ಮೊದಲೇ. ಸೊ ಆ್ಯಕ್ಚುಲಿ ಅಮ್ಮ ತೊಗೊಂಡು ಬಾ ಅಂತ ಹೇಳಿದರು. ನಾನು ತೊಗೊಳ್ಳೋದು ನೋಡಿಬಿಟ್ಟು ಎವ್ರಿ ಇಯರ್ ತುಂಬ ಇಷ್ಟಪಡ್ತಿದ್ರು ಅಮ್ಮ. ಸೊ ಅದು ಹಾಗಾಗಿ ನಾನು ಅಮ್ಮಂಗೆ ಸ್ಯಾರಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಸೊ ನಾನು ಕೈಲಿ ಹಿಡ್ದಿದ್ದಲ್ಲ ಆ ಸ್ಯಾರಿನ ನಿರಂಜನ್ ನನಗೆ ತಗೋ ಅಂತ ಹೇಳ್ತಿದ್ರು. ನಾನು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಅವ್ರಿಗೆ ತುಂಬ ಇಷ್ಟ ಆಗಿತ್ತು ಆ ಸ್ಯಾರಿ. ಸೊ ಅಮ್ಮನಿಗೆ ಹಾಗೆಯೇ ವೀಡಿಯೋ ಕಾಲ್ ಮಾಡಿ ಫೋಟೋಸ್ ಎಲ್ಲ ಕಳಿಸಿ ಕೇಳಿದೆ ಯಾವ್ದು ಚೆನ್ನಾಗಿದೆ ಅಂತ. ಸೊ ಅವ್ರು ಒಂದು ಎರಡು ಮೂರು ಇಷ್ಟಪಟ್ಟರು. ಅದರಲ್ಲಿ ನಾ ಯಾವುದೋ ಒಂದು ಫೈನಲ್ ಮಾಡಿ ಅಮ್ಮನಿಗೆ ತೊಗೊಂಡು ಹೋದೆ. ಆಮೇಲೆ ಅಮ್ಮ ಕಾಲ್ ಮಾಡಿ ಮತ್ತೆ ಇನ್ನೊಂದು ಸೀರೆ ಬೇಕು ಅಂತ ಹೇಳಿದ್ರು. ಸೊ ಮತ್ತೆ ಶಾಪಿಗೆ ಹೋಗಿ ಇನ್ನೊಂದು ಸೀರೆ ತೊಗೊಂಡು ಆಮೇಲೆ ರೂಮಿಗೆ ಬಂದ್ವಿ. ಸೊ ರೂಮಿಗೆ ಬಂದ ತಕ್ಷಣ ಎಲ್ಲ ದೇವಸ್ಥಾನಕ್ಕೆ ಪೂಜೆಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಹೋಗ್ಬಿಟ್ಟಿದ್ವಿ. ಎಲ್ಲ ಹರಡ್ಬಿಟ್ಟು ಹೋಗಿದ್ವಿ ಹಾಗೆ ಬೆಡ್ ಮೇಲೆ. ಸೊ ಈಗೆಲ್ಲ ಫುಲ್ಲು ಪ್ಯಾಕ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ವಿ, ಇನ್ನೇನು ಹೊರಡೋಣ ಟೈಮ್ ಆಯಿತು ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ಹೊರಡೋದಕ್ಕೂ ಮುಂಚೆ ನಿರಂಜನ್ ಇನ್ನೊಂದ್ಸಲ ದೇವ್ರ ದರ್ಶನ ಮಾಡಿ ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ನಾವು ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ತಾಯಿದ್ವಿ.
ಆರು ಗಂಟೆ ಆಗಿದೆ, ಹೊರಡೋಣ ಅಂತ ರೆಡಿ ಆದ್ವಿ. ಏಳುವರೆಗೆ ಬಸ್ ಇದೆ, ಬಟ್ ಅದು ಒಂದ್ಸಲ ಇನ್ನೊಂದ್ಸಲ ದೇವ್ರ ದರ್ಶನ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಕೆಳಗಡೆ. ಲಗೇಜ್ ಎಲ್ಲ ರೂಮಲ್ಲೇ ಇದೆ. ನಾನು ದೇವ್ರ ದರ್ಶನ ಇನ್ನೊಂದ್ಸಲ ಮಾಡಿಬಿಟ್ಟು ಅಲ್ಲೇ ಹೊರಗಡೆ ಕುಳಿತಿರ್ತೀನಿ. ಆಮೇಲೆ ಯಾನ ಮತ್ತು ನಿರಂಜನ್ ಇಬ್ಬರು ಕೂಡ ಬಂದು ಲಗೇಜ್ ತೊಗೊಂಬರ್ತಾರೆ. ವಿರಾಟ್ ವಿರಾಟ್ ಅಣ್ಣ ಹೆಂಗಿಟ್ಟಿದ್ದಾರೆ.
ಆ್ಯಕ್ಚುಲಿ ಸಂಜೆಗೆ ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ದು ತುಂಬ ಚೆನ್ನಾಗಾಯಿತು. ಮಧ್ಯಾಹ್ನ ಹೋದಾಗ ತುಂಬ ಗಲಿಬಿಲಿ, ತುಂಬ ರಶ್ ಇತ್ತಲ್ಲ, ಅಲ್ಲಿ ದೇವ್ರ ಮುಖ ನೋಡೋದಕ್ಕೆ ಬಿಡಲಿಲ್ಲ ಸರಿಗೆ, ದಬ್ಬಿ ದಬ್ಬಿ ಕಳಿಸ್ಬಿಟ್ರು. ತುಂಬ ರಶ್ ಇತ್ತಲ್ಲ. ಇವಾಗ ಹೋದಾಗ ತುಂಬ ಜನ ಕಡಿಮೆ ಇದ್ದರು, ನೀಟಾಗಿ ದರ್ಶನ ಆಯಿತು. ಮಧ್ಯಾಹ್ನ ಪಾಪುನೂ ಮಲ್ಕೊಂಡಿದ್ದ, ಅವನು ದೇವ್ರು ನೋಡಲೇ ಇಲ್ಲಲ್ಲ ಅನ್ನಿಸ್ತಿತ್ತು. ಸೊ ಇವಾಗ ಅವನು ಕೂಡ ಎದ್ದಿದ್ನಲ್ಲ, ಸೊ ಅವನು ಕೂಡ ನೀಟಾಗಿ ದರ್ಶನ ಮಾಡಿಸಿದ್ವಿ ಪಾಪುಗೂ. ಸಂಜೆ ಹೋಗಿದ್ದು ಮಾತ್ರ ಭಾಳ ಖುಷಿ ಆಯಿತು. ಇದಾದಮೇಲೆ ಆಟೋದಲ್ಲಿ ನಾವೀಗ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ವಿ. ಸೆವೆನ್ ತರ್ಟಿಗೆ ಬಸ್ ಇತ್ತು.
ಸೊ ಇಲ್ಲಿ ಬಂದಾಗ ಸ್ವಲ್ಪ ರೊಟ್ಟಿ ಊಟ ಮಾಡಲಿಲ್ಲ ಅಂದರೆ ಸಮಾಧಾನನೂ ಆಗಲ್ಲ. ಸೊ ದೇವಸ್ಥಾನ ಹತ್ರ ಅದು ಮಾಡಿದ್ರೆ ಸ್ವಲ್ಪ ಅಷ್ಟು ನಮಗೆ ಸರಿ ಆಗಲ್ಲ ಅಂದ್ಬಿಟ್ಟು ಇಲ್ಲೊಂದು ಬ ಖಾನಾವಳಿ ಇತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ನಿರಂಜನ್ ರೊಟ್ಟಿ ಎಲ್ಲ ಪಾರ್ಸೆಲ್ ತೊಗೊಂಡು ಬಂದರು. ಹಾಗೆ ವಿರಾಟಿಗೂ ಕೂಡ ನಾನು ಇನ್ಸ್ಟೆಂಟಾಗಿ ಮಾಡ್ಕೊಂಡಿದ್ನಲ್ಲ ಫುಡ್ಡು, ಸೊ ಅದಕ್ಕೆ ಬಿಸಿನೀರು ಹಾಕ್ಬಿಟ್ಟು ಅವನಿಗೂ ತಿನ್ನಿಸ್ತಾ ಇದ್ದೆ. ಸೊ ಪಾಪುಗೆ ತಿನ್ಸಾದ್ಮೇಲೆ ಎಲ್ಲರೂ ಕುತ್ಕೊಂಡು ನಾವು ಊಟ ಮಾಡಿದ್ವಿ ಬಸ್ಸಲ್ಲೇ. ಅದೊಂಥರ ಬಸ್ಸಲ್ಲಿ ಊಟ ಮಾಡಿದ ಎಕ್ಸ್ಪೀರಿಯನ್ಸ್ ಒಂಥರ ಚೆನ್ನಾಗಿತ್ತು ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಟಯರ್ಡ್ ಆಗಿತ್ತು. ಎಷ್ಟು ಬೇಗ ಬೆಂಗಳೂರು ಬಂತು ಅನ್ನೋದೇ ನಮಗೆ ಗೊತ್ತೇ ಆಗಲಿಲ್ಲ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಸೊ ಬಂದಾಗಲೇ ಹಾಫ್ ಆನ್ ಅವರ್ ಆಯಿತು. ಬರ್ತಿದ್ದಂಗೆ ಒಂದು ಪಾಪು ಅಲ್ಲಿ ಬಸ್ಸಲ್ಲಿ ಇಳಿಬೇಕಾದಾಗಲೇ ಎದ್ಬಿಟ್ಟ. ಅಲ್ಲಿ ಫುಲ್ಲು ವೆಹಿಕಲ್ಸ್ ಇತ್ತಲ್ಲ, ಅದು ನೋಡಿ ಫುಲ್ಲು ಖುಷಿ ಅವನಿಗೆ. ಇನ್ನೇನು ಮಲಗ್ಸೋದಕ್ಕೆ ಹೋದ್ರೂ ಮಲ್ಕೊಳ್ಳಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ದ ಬಸ್ಸಲ್ಲಿ ಮಾತ್ರ. ನಿನ್ನೆ ಟ್ರೈನಿಗೆ ಹೋಗಿದ್ಕಿನ್ನ ಬಸ್ಸಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ದ ಆ್ಯಕ್ಚುಲಿ ಅವನಿಗೆ. ಯಾನೂ ಎದ್ಬಿಟ್ಲಲ್ಲ, ಇಬ್ರು ಮಲ್ಕೊ, ಯಾನೂ ನಿದ್ದೆ ಬರ್ತಿದ್ದೆ ಮಲ್ಕೊಂತೀನಿ ಅಂದ್ಲು, ಅವಳು ಮಲ್ಕೊಳ್ಳಿಲ್ಲ. ಇನ್ನು ಇವನಂತೂ ಸದ್ಯಕ್ಕೆ ಮಲ್ಗಲ್ಲ, ಅವ್ನು ಎದ್ಬಿಟ್ರೆ ಇನ್ನೊಂದು ಗಂಟೆ ಅವನು. ನಿರಂಜನ್ ರೆಸ್ಟ್ ಮಾಡ್ತೀನಿ ಹಾಗೆ ಅಂತ ರೆಸ್ಟ್ ಮಾಡ್ತಿದ್ದಾರೆ. ಸೊ ಅವ್ರು ಮತ್ತೆ ಈಗ ಆಫೀಸ್ಗೆ ಹೋಗ್ಬೇಕು. ಪಾಪ ಫುಲ್ ಟಯರ್ಡ್ ಆಗ್ಬಿಟ್ಟಿದೆ, ನೆನ್ನೆನೆ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ರು ಅವರು. ಒಂದು ಲಾಂಗ್ ಜರ್ನಿ ಅಲ್ವಾ, ಒಂದೇ ದಿನಕ್ಕೆ ಹೋಗಿ ಬ ರಿಟರ್ನ್ ಬರೋದಂತ ಅಂದ್ಬಿಟ್ರೆ ಮನೇಲಿ ರೆಸ್ಟ್ ಮಾಡಿದ್ರೆ ಇನ್ನೊಂದ್ಸಲ ಮತ್ತೆ ಅವ್ರು ಆಫೀಸ್ಗೆ ಹೋಗ್ಬೇಕು ಅಂದರೆ ಇಡೀ ದಿನ ಅಲ್ಲಿ ಆಫೀಸಲ್ಲಿ ಫ್ರೆಶ್ ಆಗಿರೋಕ್ಕಾಗಲ್ಲ, ಒಂಥರ ಟಯರ್ಡ್ನೆಸ್ ಎಲ್ಲ ಇರುತ್ತೆ. ಅದಕ್ಕೆ ಒಂದು ಹಾಫ್ ಇನ್ನೂ ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಐದು ಮುಕ್ಕಾಲ್ಗೆ ಬಂದ್ವಿ. ಸೊ ಆರು ಗಂಟೆಗೆ ಹೋಗಿ ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡಿದ್ದಾರೆ. ಒಂದು ಅರ್ಧ ಗಂಟೆ ಬಿಟ್ಟು ಎದ್ದೇಳ್ತೀನಿ ಅಂತ. ಸೊ ನನಗೂ ಯಾಕೋ ಚಳಿ ಚಳಿ ಆಗ್ತಿತ್ತು, ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಸೊ ಇವಾಗ ಕಾಫಿ ಮಾಡ್ಕೊಬಂದು ಕುಡಿದೆ. ನನ್ನ ಮಗ ಮಲ್ಕೋ ಅಂತಂದರೆ ಫುಲ್ಲು ಖುಷಿ. ಅವ್ನು ನಿದ್ದೆ ನಿದ್ದೆ ಕಂಪ್ಲೀಟ್ ಹೋಗ್ಬಿಟ್ಟಿದೆ ಅವ್ನಿಗೆ. ಇನ್ನು ಇನ್ನು ಒನ್ ಅವರ್ ಟೂ ಅವರ್ ಮಲ್ಕೊಳ್ಳಲ್ಲ ಅವನು. ಅವ್ರ ಅಪ್ಪನ ಆಫೀಸಿಗೆಲ್ಲ ಕಳ್ಸಿದ್ಮೇಲೆ ಮಲ್ಕೊಳ್ಳೋದವನು. ವಿರಾಟ್, ವಿರಾಟ್ ಮಲ್ಗಲ್ಲ ನೀನು? ಹ್ಞೂ ಹ್ಞೂ
ಕೊಡಲ್ಲ ಎಷ್ಟು ಕೊಡ ತುಂಬ ಕುತ್ಕೊಬೇಕು ವಿರಾಟ್. ಓಕೆ. ಹ್ಮ್.
ದೇವಸ್ಥಾನದಿಂದ ಬಂದಮೇಲೆ ಒಂದು ಟೂ ಡೇಸ್ ಆದಮೇಲೆ ಇಲ್ಲೇ ಮನೆ ಹತ್ರ ಸಲೂನಿಗೆ ಕರ್ಕೊಂಡು ಬಂದ್ವಿ ಪಾಪುಗೆ ಕೂದಲು ತೆಗ್ಸೋಣ ಅಂತ. ಸೊ ಹೇಗೆ ತೆಗ್ಸೋದು ಅಂತ ಟೆನ್ಷನ್ ಇತ್ತು. ಒಂದು ಏನಂದರೆ ಅವನು ಮೊಬೈಲ್ ಕೊಟ್ಟರೆ ಸುಮ್ಮನಾಗ್ತಾನೆ, ಸೊ ಮೊಬೈಲ್ ಇದೆಯಲ್ಲ ಅಂತ ಒಂದು ಧೈರ್ಯ ಇತ್ತು. ಸೊ ಅವ್ನ ಮೊಬೈಲ್ ಅವ್ನಿಗೆ ಇಷ್ಟ ಆಗಿರೋದೊಂದು ಸಾಂಗ್ ಹಾಕ್ಕೊಟ್ಬಿಟ್ಟು ಪಾಪ ಗಟ್ಟಿಯಾಗಿ ಇಟ್ಕೊಂಡು ಕುಳ್ತಿದ್ರು. ಸೊ ಆರಾಮಾಗಿ ಕುಳ್ತಿದ್ದ. ಮಧ್ಯ ಮಧ್ಯೆ ಸ್ವಲ್ಪ ಅಳೋನು, ಅಂದರೆ ಅವನಿಗೆ ಏನಿದು ಹೊಸ ಜಾಗ ಅವ್ರೇನೋ ಮಾಡ್ತಿದ್ರಲ್ಲ ಅಂತ ಗಾಬರಿಗೆ ಒಂದೊಂದ್ಸಲ ಹಿಂಗೆ ಡಿಸ್ಟರ್ಬ್ ಆಗಿ ಅಳೋನು. ಬಟ್ ಅಷ್ಟು ಅಳಲಿಲ್ಲ, ಆರಾಮಾಗಿ ಕುಳ್ತಿದ್ದ. ಅವರು ತುಂಬ ನಿಧಾನಕ್ಕೆ ಮಾಡಿದ್ರು. ಸೊ ಪಾಪು ಪದೇ ಪದೇ ಸಡನ್ನಾಗಿ ತಲೆ ಎತ್ಬಿಡ್ತಿದ್ದ, ಅವ್ನು ಗಾಯ ಆಗಿಬಿಡುತ್ತೆ ಅಂತ ಅವ್ರಿಗೂ ತುಂಬ ಗಾಬರಿ ಇತ್ತು. ಹಾಗಾಗಿ ನಿಧಾನಕ್ಕೆ ಅವನಿಗೂ ಸ್ವಲ್ಪ ಆಗಾಗ್ಗೆ ಮಾತಾಡಿಸ್ತಾ ಮಾತಾಡಿಸ್ತಾ ಚೆನ್ನಾಗಿ ಮಾಡಿದ್ರು. ಸ್ವಲ್ಪನೂ ಏನೂ ಕೂಡ ಸಣ್ಣ ಗಾಯನೂ ಕೂಡ ಆಗಲಿಲ್ಲ, ಆ ಥರ ನೀಟಾಗಿ ಹುಷಾರಾಗಿ ತೆಗೆದ್ರು.
ಹಾಂ, ಡಲಿ ಡಲಿ.
One two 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 one.
ಈ ಕಡೆ ಬಾ. ಹಾ, ಏನಾಯ್ತು? ಏನೂ ಆಗಿಲ್ಲ, ಬಾ. ಮತ್ತೆ ಅಪ್ಪ ವಿರಾಟ್ ಎಲ್ಲಿ? ವಿರಾಟ್ ಎಲ್ಲಿ? ವಿರಾಟ್.
ಓ ಫೈನಲಿ ವಿರಾಟಿಗೆ ಫುಲ್ಲು ಕೂದಲೆಲ್ಲ ತೆಗ್ಸಿದ್ದಾಯಿತು. ಆ ಕಡೆ ಈ ಕಡೆ ಸ್ವಲ್ಪ ಕಿವಿ ಹತ್ರ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕೂದಲು ಉಳ್ಕೊಂಬಿಟ್ಟಿತ್ತು ಅಂದ್ಬಿಟ್ಟು ಅವರಪ್ಪ ಮತ್ತೆ ತೆಗೆಸ್ತಾಯಿದ್ರು. ಆ್ಯಕ್ಚುಲಿ ಮಕ್ಕಳು ಕೂದಲಿದ್ದಾಗ ಒಂಥರ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿರ್ತಾರೆ. ಸೊ ಅದಾದಮೇಲೆ ಸ್ವಲ್ಪ ದಿನ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಆಮೇಲೆ ಹೇರ್ಸ್ ಬರೋದಕ್ಕೆ ಶುರು ಆದಮೇಲೆ ಮತ್ತೆ ಚೆನ್ನಾಗಾಗುತ್ತೆ. ಸೊ ಮಕ್ಕಳಿಗೆ ಕೂದಲು ತೆಗ್ಸಿದ್ಮೇಲೆ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು, ತಲೆಗೆಲ್ಲ ಏಟ್ ಮಾಡ್ಕೊಂಬಿಟ್ರೆ ತುಂಬ ನೋವಾಗ್ಬಿಡುತ್ತೆ. ಸೊ ಅದಾದಮೇಲೆ ಮನೆಗೆ ಕರ್ಕೊಂಡು ಬಂದು ಪಾಪುಗೆ ಸ್ನಾನ ಎಲ್ಲ ಮಾಡಿಸಿ ನಾನು ತಲೆಗೆಲ್ಲ ಗಂಧ ಎಲ್ಲ ಹಚ್ಚಿದೆ. ಫ್ರೆಂಡ್ಸ್, ನಾನು ಮತ್ತೆ ಹೇಳ್ತಿದ್ದೀನಿ, ತುಂಬ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಸಮ್ ಪರ್ಸ್ನಲ್ ರೀಸನ್ಸಿಂದ ನನಗೆ ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿಲ್ಲ. ಸೊ ನಾನು ಈಗಲೂ ನೆಕ್ಸ್ಟೂ ಕೂಡ ಕ ಟ್ರೈ ಮಾಡ್ತೀನಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಕೂಡ. ಸೊ ಪಾಪುನ ಇಟ್ಕೊಂಡು ನನಗೆ ಸ್ವಲ್ಪ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ ತುಂಬ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಹೊಸ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.